ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ಇವತ್ತಿನ ನಮ್ಮೂರು ನಮ್ಮ ಪಂಚಾಯತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತಾ ಇವತ್ತಿನ ಮಲ್ಕಾಪುರ್ ಗ್ರಾಮ ಪಂಚಾಯತಿ ನಮ್ಮ Naranja Express ಎಪಿಸೋಡ್ನ ಎರಡನೇ ಸುದ್ದಿಯಾಗಿದೆ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳೆ. ಮಾನ್ಯ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆಯವರು ಈ ಸುದ್ದಿ ನೋಡಲೇಬೇಕು. ಯಾಕಂದರೆ ಈ ಸುಲ್ತಾನ್ಪುರ್ ಗ್ರಾಮದಲ್ಲಿರ್ತಕ್ಕಂಥ ಜನರು ಬೆಡ್ ಮೇಲೆ ಮಲಗಿರೋದು ಸುಮ್ಮನೆ ಅಲ್ಲ, ಅವರಿಗೆ ಒಂದಿಷ್ಟು ಡೆಂಗು ಮತ್ತು ಮಲೇರಿಯಾ ರೋಗಗಳನ್ನು ಅಂಟುಕೊಂಡಿದೆ. ಯಾಕೆ ಈ ರೀತಿಯಾಗಿದೆ ಅಂದರೆ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕೆಲಸ ಮಾಡದೆ ನಿಷ್ಕಾಳಜಿ ವಹಿಸಿದ್ದ ಕಾರಣದಿಂದಾಗಿ ಅಲ್ಲಿ ನೀರಿನ ಮೇಲೆ ಸೊಳ್ಳೆಗಳು ನಿಂತುಕೊಂಡು ಅನೇಕ ರೀತಿಗಳಿಂದ ಸೊಳ್ಳೆ ಕಚ್ಚಿ ಅವರು ಡೆಂಗು ಮತ್ತು ಮಲೇರಿಯಾಕ್ಕೆ ತುತ್ತಾಗುವಂಥ ಲಕ್ಷಣ ಕೂಡ ಕಾಣ್ತಾ ಇದ್ದಾವೆ. ನೀವ್ಯಾರೇ ಏನೇ ಹೇಳಿ, ಆದರೆ ನಾನು ಮಾತ್ರ ಕೇಳೋದಿಲ್ಲ ಅಂತಕ್ಕಂಥ ಮಾತನ್ನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಎಸ್ತ್ರಾ ರಾಣಿಯವರು ಹೇಳ್ತಾರಂತೆ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಹೇಳಿ ಕೇಳಿ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆಯವರು ಈ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರು ಡಾಕ್ಟರ್ ಆದವರು ಯಾವ ರೀತಿಯಾಗಿ ಆರೋಗ್ಯಗಳನ್ನು ಕಾಪಾಡಿಕೊಳ್ಳಬೇಕು, ಯಾವ ರೀತಿಯಾಗಿ ನಾವು ಬದುಕಬೇಕು ಅನ್ನೋದನ್ನು ಅನೇಕ ರೀತಿಗಳಿಂದ ಅರ್ಥಕೊಂಡವರಿದ್ದಾರೆ. ಅನೇಕ ರೀತಿಗಳಿಂದ ಅವರು ವಿಚಾರ ಮಾಡಿದ್ರು ಸಹ ಅವ್ರು ಹೇಳ್ತಕ್ಕಂಥ ಮಾತೇ ಒಂದು, ಸ್ವಚ್ಛತೆ ಇರಬೇಕು, ಯಾವುದೇ ಕಾರಣಕ್ಕೂ ಮುಲಾಜಿಲ್ಲ. ನಾನೇನೇ ಇದ್ದರೂ ಕೂಡ ಅಧಿಕಾರಿಗಳೇ ನೇರವಾಗಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಅಸ್ವಚ್ಛತೆ ಕಂಡು ಬಂದರೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ತೇನೆ ಅಂತಕ್ಕಂಥ ಮಾತು ಆಗಾಗ ಡೈಲಾಗ್ ಹೊಡಿತಾರೆ. ಆದರೆ ಮಾನ್ಯ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರೇ, ಇದು ನಿಮಗೆ ತೋರಿಸ್ತಾ ಇರೋದು ಮಲ್ಕಾಪುರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಸುಲ್ತಾನ್ಪುರ್ ಗ್ರಾಮದ ಸಮಸ್ಯೆ ಇದು.
ಈ ಸಮಸ್ಯೆ ಯಾಕೆ ತೋರಿಸ್ತಾ ಇದ್ದೀವಿ ಅಂದರೆ, ಹಲವಾರು ದಿನಗಳಿಂದ ಇಲ್ಲಿ ಡೆಂಗ್ಯೂ ಆಗಿ ಮತ್ತು ಅನೇಕ ಜನರಿಗೆ ಮಲೇರಿಯಾ ಆಗಿ ರಸ್ತೆ ಮೇಲೆ ಅಲ್ಲದೆ ಅನೇಕ ಗಬ್ಬು ವಾಸನೆ ನಾರ್ತಾ ಇದೆ. ನೀವು ಸುಲ್ತಾನ್ಪುರ್ ಗ್ರಾಮಕ್ಕೆ ಬಂದರೆ ಸಾಕು, ಮೂಗು ಮುಚ್ಚಿಕೊಂಡು ಓಡಾಡುವಂಥ ಪರಿಸ್ಥಿತಿ ಕೂಡ ಎದುರಾಗಿದೆ. ನಿಮಗೆಲ್ಲ ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನೀವು ಅನೇಕ ವಿಚಾರಗಳನ್ನು ಮಾಡ್ತಕ್ಕಂಥವ್ರು, ಡಾಕ್ಟ್ರೇಟ್ ಪದವಿ ಪಡೆದುಕೊಂಡಂಥವ್ರು, ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥವ್ರು. ಆದರೆ ನಿಮ್ಮ ಮತದಾರರು, ನಿಮಗೆ ಓಟ್ ಹಾಕಿದ ಒಬ್ಬ ಮತದಾರರು ಈ ರೀತಿಯಾಗಿ ಸಾವಿನ ಮಧ್ಯೆ ಹೋರಾಟ ಮಾಡ್ತಾಯಿದ್ರೆ, ನೀವು ಮಾತ್ರ ಇವತ್ತಿಗೆ ಒಂದು ವರ್ಷ ಆಯಿತು, ಒಂದು ದಿನನೂ ಕೂಡ ಸುಲ್ತಾನ್ಪುರ್ನ ಸಮಸ್ಯೆ ಕೇಳಲಿಲ್ಲ. ಆ ಜನರ ನೋವು ಕೂಡ ಅರ್ಥ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರೇ, ಇವತ್ತು ನಿಮಗೆ Naranja Express ಸುದ್ದಿವಾಹಿನಿಯು ನಿಮ್ಮ ಮುಂದೆ ನಾವು ತೆರೆಡ್ತಾ ಇದ್ದೀವಿ. ಅಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿರ್ತಕ್ಕಂಥ ಎಸ್ತ್ರಾ ರಾಣಿಯವರು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಮಾಡಲಿಕ್ಕೆ ಆಗೋದಿಲ್ಲ, ಸಾಕಷ್ಟು ಸಮಸ್ಯೆ ಇದೆ ಅಂತಕ್ಕಂಥ ಮಾತನ್ನು ಪದೇ ಪದೇ ಗ್ರಾಮಸ್ಥರ ಮುಂದೆ ಹೇಳ್ತಾರಂತೆ. ಹಾಗಾದರೆ ಅನೇಕ ರೀತಿಗಳಿಂದ ಸಮಸ್ಯೆ ಇದ್ದರೆ ನಿಮ್ಮಲ್ಲಿ ಒಂದಿಷ್ಟು ಈ ಒಂದು ನಿಂತುಕೊಂಡಂಥ ನೀರುಗಳನ್ನು ಬೇರೆ ಕಡೆ ವರ್ಗಾವಣೆ ಮಾಡಲಿಕ್ಕೆ ಅದರ ಮೇಲೆ ಒಂದಿಷ್ಟು ಮರುಬ್ ಹಾಕಲಿಕ್ಕೂ ಕೂಡ ಹಣ ಇಲ್ಲ ಅಂದರೆ ಯಾವ ಸ್ಥಿತಿಗೆ ಬಂದು ತಲುಪಿದೆ ಅಂತಕ್ಕಂಥದ್ದನ್ನು ಆಲೋಚನೆ ಮಾಡಬೇಕಾಗಿದೆ. ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರೇ, ತಮ್ಮ ಅಣತೆಯಂತೆ ಎಸ್ತ್ರಾ ರಾಣಿಯವರು ನಡೆದುಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥ ಆರೋಪ ಶೈಲೇಂದ್ರ ಬೆಲ್ದಾಳೆ ಅವರ ಮೇಲೆ ಬರ್ತಾ ಇದೆ. ಯಾಕಂದರೆ ಅಲ್ಲಿ ಅನೇಕ ರೀತಿಗಳಿಂದ ಡ್ರೈನೇಜ್ಗಳು ಸರಿ ಇಲ್ಲ, ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸರಿ ಇಲ್ಲ, ರಸ್ತೆ ಸಮಸ್ಯೆ ಇದೆ, ರಸ್ತೆ ಮೇಲೆ ನಿಂತುಕೊಂಡಿದ್ದಾವೆ ನೀರುಗಳು, ಅಲ್ಲಿ ಓಡಾಡಲಿಕ್ಕೆ ಬರಲ್ಲ, ಅದೇ ರಸ್ತೆ ಮೇಲಿಂದ ಮಕ್ಕಳು ಓಡಾಡ್ತಾರೆ. ಶೈಲೇಂದ್ರ ಬೆಲ್ದಾಳೆ ಅವರೇ, ನೀವು Naranja Express ಸುದ್ದಿ ನೋಡಿದ ತಕ್ಷಣದಲ್ಲಿ ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕನ್ನೋದೇ ನಮ್ಮ ಏಕೈಕ ಉದ್ದೇಶವಾಗಿದೆ.
ನಮ್ ರೋಡ್ ಮಾಡ್ಕೊಡ್ರಿ, ನಾಲಿ ಮಾಡ್ಕೊಡ್ರಿ, ಅವ್ ನೀರ್ ರೋಡಿ ಮಾಡ್ರಿ.
ಎಲ್ಲರೂ ಬರ್ಲತ್ತಾರ, ಸರ್ಪಂಚರು ಬಿ ನೋಡ್ಲತ್ತಾರ, ಹೋಗ್ಲತ್ತಾರ, ಏನ್ ಸೊಲ್ಯೂಷನ್ ಕೊಡಲ್ಲ ಹೊಂಟ್ರ.
ನೀರ್ ಹ್ಞೂ ಇಲ್ಲ, ನೀರ್ ರೋಡಿ ಮಾಡಪ್ಲೆ ಮಾಡಿ, ಹೊಡ್ಡು ಮಾಡಿ ಅಂದೆ ತನ್ನ.
ಇದ್ರ ಬಗ್ಗೆ ನಿಮ್ಮ ಸಮಸ್ಯೆ ಏನಾಗ್ಲತ್ತ ಅದ್ರ ಬಗ್ಗೆ ಪಂಚಾಯತ್ ತಿಳಿಸಿರಮ್ಮ ನೀವು?
ಹಾ, ಮೊನ್ನೆ
ಏನ್?
ನಿನ್ನೆ ಹೋಗ್ ಬಂದಾರ್ರಿ ಪಂಚಾಯತ್.
ನಿನ್ನ ಹೋಗಿ ಬಂದಾರ್ರಿ.
ಹ್ಞೂ.
ಅವ್ರ ಮನ್ ಗುದ್ಗೆ ದವಾಖಾನೆಗೆ ಇದ್ರ ಬಿ ಪುಟ್ಟಿ ಉಳಿಸ್ಕೊಂಡು ಹೋಗ್ಯಾರ.
ಪಂಚಾಯತ್ ಸರ್ಪಂಚರಿಗೆ ಕೇಳಿ ಮಾಡಿಸ್ಕೊರಲ್ಲತ್ತಾರ ಅವ್ರು.
ಹ್ಮ್ ನಮ್ಗೆ ಅನ್ಗಡೆ ಎದ್ರಜದ ಈ ವಾರದ ನಡಿ ಹೊಂಟ ಸಣ್ಣ ಸಣ್ಣ ಮಕ್ಳಿಗೆ ಅದು ಬ್ಯಾನಿ ಬರಲ್ದ.
ನಮ್ಮಲ್ಲಿ ಸರ್ಪಂಚರ್ ಇದ್ರ ನೋಡ್ಲತ್ತಾರ, ಹೋಗ್ಲತ್ತಾರ.
ಅದು ತೊಪ್ರಾಗ ಬಿದ್ದು ಅದ್ರ ಮೇಲೆ ಕುಂತು ದೋಮಿ ನಮ್ಮ ಮಕ್ಳ ಮೇಲೆ ಕುಂತು ಡಂಗು ಜರ ನಮ್ಮ ಮತ್ ಡಾಕ್ಟರ್ ಹಿಡಿಯಲ್ರಿ ನಮಗ ನಮ್ಮ ಮಕ್ಳಿಗೆ. ಹಾ, ಈಗ ಅಡ್ಮಿಟ್ ಐತಿದೇವಲ್ಲ ಮತ್ತ ಇದ್ದಂಗೆ ಐತಿಲ್ಲ, ಅದಕ್ಕೆ ಉಳಿಸ್ಕೊಂಡೆ ಹೋಗಿದ್ದೇವು. ಹಾ.
ನೋಡ್ರಿ.
ಓಕೆ.
ಇಂದು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ನಾವು ಮನವಿ ಪತ್ರವನ್ನು ಕೊಡ್ತಿದ್ದೇವೆ. ವಿಷಯ ಏನಂದ್ರೆ, ಬೀದರ್ ತಾಲೂಕಿನ ಮಲ್ಕಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಏ, ಗಳಾದ ಎಸ್ತರ ರಾಣಿಯವರು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಯಾವುದೇ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇಲ್ಲ. ಇದು ಆಲ್ಮೋಸ್ಟ್ ನಾವೊಂದು ಐದು ದಿವಸದೊಳಗಡೆ ಒಂದು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಸಿ ಒ ಅವರಿಗೆ ಖುದ್ದಾಗಿ ಭೇಟಿಯಾಗಿ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೆವು. ಮತ್ತು ಎಲ್ಲ ಮೀಡಿಯಾ ಒಳಗೂ ಆ ಯಾವ ಊರಾಗ ಏನು ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂಥದೆಲ್ಲ ವಿಡಿಯೋಗಳು, ಭಾವಚಿತ್ರಗಳೆಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದಿದ್ದಾವೆ. ಅಂದ್ರೆ ಭೀ ಪಿ ಡಿ ಅವರಿಗೆ ನಾನು ಗ್ರಾಮಕ್ಕೆ ಹೋಗಿ ಪಂಚಾಯತಿ ಎದುರುಗಡೆ ನಿಂತು ಫೋನ್ ಆದ್ರೆ ಫೋನ್ ರಿಸೀವ್ ಮಾಡಂಗಿಲ್ಲ. ನಾನು ಒಂದು ಸಂಘಟನೆ ರಾಜ್ಯಾಧ್ಯಕ್ಷ, ಫೋನ್ ನೋಡ್ತಾರೆ, ನೋಡಿ ಸೈಲೆಂಟ್ ಮಾಡಿಬಿಡ್ತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ.
ಅಂತ ಇಂಥ ಅಧಿಕಾರಿಗಳಿದ್ರೆ ಅಲ್ಲಿ ನಾವು ನಾವು ಹೋದರೆ ನಮಗೆ ಈ ಥರ ಕೆಲಸ ಆಗ್ತಾಯಿಲ್ಲ. ಮತ್ತು ಸಾರ್ವಜನಿಕರು ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಲಿಂದ ಬರಬೇಕು. ಇಲ್ಲಿ ಶಾಪುರ ಅಂತ ಬರ್ತದೆ, ಶಾಪುರ್ಲಿಂದ ಮಲ್ಕಾಪುರಕ್ಕೆ ಒಂದು ಆರು ಕಿಲೋಮೀಟ್ರ್ ಬರ್ತದೆ. ಮತ್ತು ಸುಲ್ತಾನ್ಪುರ್ ಅಂತೇಳಿದೆ, ಅಲ್ಲೆಲ್ಲ ಜನ ಬಂದು ಪಿ ಡಿ ಅವ್ರಿಗೆ ಕಾಯ್ಕೊಂಡು ಕೊಡಬೇಕು. ಪಿ ಡಿ ಅವರು ಕಚೇರಿಯಲ್ಲಿ ಸಿಗೋಂಗಿಲ್ಲ. ಸಿಗ್ಲಿಕ್ಕಿಲ್ಲ ಅಂದ್ರೆ ಎಲ್ಲೋ ಮೀಟಿಂಗಲ್ಲಿ ಇದ್ರು ಭೀ ಒಂದು ಎರಡು ನಿಮಿಷ ಫೋನ್ ಮಾಡಿ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡಿ ಮಾತಾಡ್ಬೇಕಂತ ಜವಾಬ್ದಾರಿ ಇಲ್ಲ ಪಿ ಡಿ ಅವರಿಗೆ. ಮತ್ತು ಈಗ ಸುಲ್ತಾನ್ಪುರ ಪಂಚಾಯತಿ, ಸುಲ್ತಾನ್ಪುರ ಅಂತೇಳಿ ಗ್ರಾಮ ಬರ್ತದೆ. ಆ ಗ್ರಾಮದಲ್ಲಿ ಪೂರಾ ಮಲೇರಿಯಲಿಂತು ಕೆಲವೊಬ್ರು ಆಸ್ಪತ್ರೆಯಲ್ಲೆಲ್ಲ ಅಲ್ಲಿ ಅಡ್ಮಿಟ್ ಆಗಿದ್ರು. ಆ, ಒಂದು ಸ್ವಚ್ಛತೆಯನ್ನು ಕಾಪಾಡಂಗಿಲ್ಲ. ಮತ್ತು ನಾವು ಆಲ್ರೆಡಿ ಸಿ ಎಸ್ ಅವ್ರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ, ಫೋಟೋ ಭಾವಚಿತ್ರ ಎಲ್ಲ ಹಚ್ಚಿ. ಈ ಪಿ ಡಿ ಅವರಿಗೆ ಇಲ್ಲಿಂದ ಆ ಪಂಚಾಯತಿಂದ ಬೇಗ ವರ್ಗಾವಣೆ ಮಾಡಬೇಕು, ಇಲ್ಲಾಂದ್ರೆ ಬೇರೆ ಕಡೆ ಹಾಕ್ಬೇಕಂತ ಅಧಿಕಾರಿಗಳಿಗೆ. ಅಲ್ಲಿ ನಿಷ್ಠಾವಂತ ಅಧಿಕಾರಿಗಳಿಗೆ ತಂದು ಹಾಕಿದ್ರೆ ಒಂದು ಹಳ್ಳಿ ಅಂದ್ರೆ ಅಭಿವೃದ್ಧಿ ಆಗ್ತದೆ ಅಂತೇಳಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಕೊಡಕ್ಕೆ ಬಂದಿದ್ದೇವೆ.
आपका नाम?
ನನ್ನ ಹೆಸರು ಸಂತೋಷ್ ಅಣ್ಕೂರ್ ಅಂತೇಳಿ.
ಹೇಳೋದೇನಪ್ಪ ಅಂದ್ರೆ ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ನಾವು ಭೀಮಾ ಕೋರೆ ಸಂಘಟನೆ ವತಿಯಿಂದ ಏನಪ್ಪ ಅಂದ್ರೆ ಸುಲ್ತಾನ್ಪುರ ಗ್ರಾಮಕ್ಕೆ ಹೋಗಿದ್ದೆವು. ಹೋದ ನಂತರ ಏನು ವಿಸಿಟ್ ಮಾಡಿದಾಗ ಇದು ಮಲ್ಕಾಪುರ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತದೆ ಸುಲ್ತಾನ್ಪುರ ಗ್ರಾಮ. ಗೋರ್ಮೆಂಟ್ ಸ್ಕೂಲ್ ಕೂಡ ಹೋಗಿದ್ದೆ ನಾವು. ಹೋದಲ್ಲಿ ಏನಪ್ಪ ಅಂದ್ರೆ ಮಕ್ಕಳಿಗೆ ಏನೋ ಮಳೆಗಾಲ ಅಂದ ಬಂತಂದ್ರೆ, ಒಂದು ಮಳೆ ಬಿತ್ತಂದ್ರೆ ಸ್ಕೂಲ್ ಕೂಡ ಬಂದಾಯ್ತು ಅಂತ ಅಲ್ಲಿಂದ ಅಲ್ಲಿಂದ ಹೆಡ್ ಮಾಸ್ಟರ್ ಅವ್ರು ಕೂಡ ಹೇಳಿದರು. ಮತ್ತು ಇನ್ನೊಂದು ಏನಂದ್ರೆ ಮನೆ ಹತ್ರ ನಿಂತು ನೀರುಗಳೆಲ್ಲ ಒಂದು ಒಂದು ಕ ಒಂದು ಕಲರ್ ಟೈಪ್ ನೀರು ಹಾಕುಂತಾವೆ. ಯಾಕಂದ್ರೆ ಒಳಗೆ ದೊಡ್ಡ ಮ ಚಿಕ್ಕಡು ಅವು ಇವೆಲ್ಲ ಹಾಕುಂತಾವ. ಅದ್ರ ಸಲುವಾಗಿ ಏನಂದ್ರೆ ನಾವೆಲ್ಲ ವಿಸಿಟ್ ಮಾಡಿದೆವು, ಗಲ್ಲಿಯಲ್ಲೇ ಎಲ್ಲ ಓಡಾಡ್ದೆವು. ಎಲ್ಲ ಹೆಣ್ಮಕ್ಳೆಲ್ಲ ದುಃಖದಿಂದ ಹೇಳ್ಕೊಳತ್ತಾರ. ಯಾಕಂದ್ರೆ ಪಿ ಡಿ ಅವ್ರು ಬರ್ತಾ ಇದ್ದಾರೆ, ಬಂದು ಏನಪ್ಪ ಅಂದ್ರೆ ಖಾಲಿ ನೋಡ್ತಾ ಇದ್ದಾರೆ. ಒಂದು ಯಾವುದೋ ಕೆಲಸ ಅಭಿವೃದ್ಧಿ ಕೆಲಸ ಅಂತೂ ಟೋಟಲ್ನಾಗಿಲ್ಲ. ಯಾವನು ನಾಲೆ ಸಾಫ್ ಮಾಡೋದಾಗಲಿ ಅಥವಾ ಅಲ್ಲಿ ರೋಡಿಂದಾಗಲಿ ಯಾವುದೇ ಸಮಸ್ಯೆಗಳು ಟೋಟಲಾಗಿ ಜನಗಳು ಏನೂ ಕೇಳ್ತಾ ಇಲ್ಲ. ಈಗ ಬೇರೆ ಬೇರೆ ಎಲ್ಲ ಬೇರೆ ಥರ ಎಲ್ಲ ಉದ್ಯೋಗ ಖಾತ್ರಿ ಅವು ಇವೆಲ್ಲ ಕೆಲಸಗಳು ಆಯ್ತಾ ಇದ್ದಾವೆ. ಇವೇ ಗಲ್ಲಿಯಲ್ಲಿ ಮಾಡಿ ಏನಪ್ಪ ಅಂದ್ರೆ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಟೋಟಲಾಗಿ ಪಿ ಡಿ ಅವ್ರು ಬಂದು ಹಿಡಿದು ಟೋಟಲಾಗಿ ಯಾವ ಅಭಿವೃದ್ಧಿ ಕೆಲಸ ಆಗಿಲ್ಲ ಟೋಟಲ್ನಾಗ. ಇನ್ನೊಬ್ರು ಮ- ಅವ್ರ ಮನೆ ಹತ್ರ ಹೋಗಿ ಹೇಳ್ತಾ ಇದ್ದಾರೆ. ಒಬ್ಬರು ಒಂದೊಂದು ಮನೇಲಿ ಇವತ್ತು ನಾವು ಇವತ್ತೇ ಹಾಸ್ಪಿಟಲ್ ಗುದ್ಗೆ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಇವತ್ತು ಡಿಸ್ಚಾರ್ಜ್ ಆಗಿ ಬಂದೆವು ಅಂತೆಲ್ಲ ನಾವು ಕ್ಲಿಯರಾಗಿ ಅವರು ಅವ್ರ ಹತ್ರ ಹೋಗಿ ಎಲ್ಲ ಕೇಳ್ಕೊಂಡಾಗ ಈ ಟೈಪ್ ಇದಾಗದ. ಪಿ ಡಿ ಅವರು ಬರ್ತಾ ಇದ್ದಾರೆ ಮತ್ತು ಅಲ್ಲಿ ಮೆಂಬರ್ ಕೂಡ ಹೋಗಿ ಹೇಳಿದ್ರು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇಲ್ಲ ಅವರು ಪಿ ಡಿ ಅವರು. ಅವ್ರ ಗಮನಕ್ಕೆ ಮತ್ತೆ ಯಾರು ಹೇಳ್ಬೇಕು ಏನು ಜಿಲ್ಲಾಧಿಕಾರಿಗೆ? ಅದಕ್ಕೆ ನಾವು ಮನವಿ ಕೊಟ್ಟು ಒಂದು ಎಂಟು ದಿವಸ ಟೈಮ್ ಕೊಡ್ತಾ ಇದ್ದೆವು. ಹಾಗಾದ್ರೆ ಎಂಟು ದಿವಸ ಕೊಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ವರ್ಗಾವಣೆ ಮಾಡಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಏನಪ್ಪ ಅಂದ್ರೆ ಅವ್ರು ಇದ್ರ ಹತ್ರ ಸಿ ಎಸ್ ಆರ್ ಇದು ಮಾಡ್ತೇವೆ ಅಂತ ಒಂದು ಮನವಿ ಮಾಡ್ತೇವೆ ಅಂತ ಇದು ಮಾಡೋದು. ನನ್ನ ಹೆಸರು ರವಿ ಬಸಂಡೆ ಚಿದ್ರಿ, ಭೀಮಾ ಕೋರೆಗಾಂವ್ ಜಿಲ್ಲಾಧ್ಯಕ್ಷ.